ನಮಸ್ತೆ ಸ್ನೇಹಿತರೆ, ನಾಲ್ಕು ಬಾಟ್ಲಿ ಎತ್ತಾಕೆಂಬುದ ಜ್ಯೂಸಿ ನಾವು. ಸೊ ನೋಡೋಣ ಜರ್ನಿ ಹೆಂಗಾಗುತ್ತೆ ಏನ್ ಕತೆ. ನಮ್ಮ ಚಳ್ಳಕೆರೆ ಒಳಗೆ ನಾಲ್ಕು ದಿಕ್ಕಲ್ಲೂ ಸೇರಿರೋದಂದ್ರೆ ಅದು ಜೈರಾಮ್ ಟಾಕೀಸು ಇದೆಲ್ಲ. ಸ್ನೇಹಿತರೆ, ರೈಲು ಹೋಗ್ತೈತೆ ಇಲ್ಲಿ ನೋಡಿ. ಒಂದು ಸೀಟಿಗೆ 80 ಪಾಗೋಡಕ್ಕೆ, ಚಳ್ಳಕೆರೆ ಟು ಪಾಗೋಡ. ಅದಕ್ಕೆ ನೋಡ್ತಾ ಇದ್ದೀನಿ, ಇವರಿಬ್ರು ನೋಡ್ತಿದ್ದೆ ಅಣ್ಣ ತಮ್ಮಗಳು. ನನಗಂತೂ ಒಂಥರ ಖುಷಿ ಆಗ್ತೈತೆ. ಬಾರಮ್ಮೆ ಅತ್ತಗೆ ಅಂತದ ನಮ್ಮ ಮನೆಗಳ ಪರಿಸ್ಥಿತಿ ನೋಡಕ್ಕಾಗ್ತದೆ. ಏನ್ ಬಟ್ಟೆ ಎಲ್ಲ ಇರ್ತವೆ, ಅವನ್ನೆಲ್ಲ ರೀಸೈಕಲ್ ಮಾಡ್ತಾರೆ ಏನೋ ಗೊತ್ತಿಲ್ಲ ಹೊಟ್ಟೆ. ಸ್ನೇಹಿತರೆ, ಇನ್ನೇನು ಬಂದ್ವಿ ದೇವಸ್ಥಾನದಾಗೆ ಎಲ್ಲ. ಅಂತೂ ಇಂತೂ ಪಾಗಡ ಬಿಟ್ಟು ಎಲ್ಲ ಇನ್ನೇನು ಮುಂದಿನ ಪಯಣ ನಮ್ಮ ಊರಿನ ಕಡೆಗೆ ಹೋಗ್ತಾ ಇದ್ವಿ. ಭರಣಿಗೆ ಹೋಗ್ತೀವಿ, ಹೈವೇಯಿಂದ ನಡ್ಕೊಂಡು ಹೋಗ್ತೀವಿ. ನಾನು ಸ್ವಲ್ಪ ದೂರ ಇರುತ್ತೆ ಇನ್ನೇನು ಅಷ್ಟಕ್ಕೆ. ಸೂರ್ಯ ಅಸ್ತ ಆಗಿಲ್ಲ. ಇವನ್ ನೋಡಿ ಎತ್ತ ಹೋಗ್ಲಿ. ಇವನೇ ಆತ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ದಾರೆ ನಮ್ ನಾಗಪ್ಪ. ಬೀಗ ಅಮ್ಮ ಅಂತ ಕರೆದ್ವಿ. ನಮ್ಮ ಮನೆಗಿನ್ನ ಹೋಗಿಲ್ಲ, ನೋಡ್ಬೇಕು. ನೋಡಿ ಹೆಂಗ್ ಅನಿಸ್ತೈತೆ ಹಿಂಗೆ. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ Bayalu sime hudugi. Welcome to new vlog. ಇವತ್ತೇನಪ್ಪ ಅಂದರೆ, ನಾನು ನನ್ನ ತಮ್ಮರು ಇಲ್ಲೇನೋ ತಿನ್ನೋಕ್ಕೆ ಹೊಟ್ಟೆಗೇನು ಇಲ್ಲ ಅಂದರು, ಅದಕ್ಕೆ ಹೋಗಿ ತಿನ್ನೋಕ್ಕಂತ ಹೋಗಿದ್ದಾರೆ ಬೇಕ್ರಿಗೆ ಏನಾದರೂ. ಹಾಗಾಗಿ ಇನ್ನೇನು ಅವ್ರು ತಿನ್ಕೊಬರ್ತಾರೆ, ಅಲ್ಲೇ ನಾವು ವೇಟ್ ಮಾಡ್ತಾ ಇದೀವಿ ಬಸ್ ಸ್ಟ್ಯಾಂಡ್ನಾಗೆ. ಇಲ್ಲೆಲ್ಲ ಬಸ್ಗಳೆಲ್ಲ ಬಂದು ನಿಂತ್ಕೊಳ್ತಾ ಇದಾವೆ. ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡು ನಮ್ಮೂರಿಂದು, ಅಂದರೆ ನಮ್ಮೂರಿಂದ ಅಂದರೆ ಚಳ್ಳಕೆರೆದು, ನಮ್ಮ ತಾಲೂಕದು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೇನು ಪಾಗಡಕ್ಕೆ ಹೋಗೋ ಜರ್ನಿ ಇದು. ಪಾಗಡಿನ ಲಾಗು ನೋಡೋಣ ಯಾವ ರೀತಿ ಇರುತ್ತೆ ಏನು ಕತೆ ಅಂತಂದು. ಅದು ಇನ್ನೊಂದೇನು ವಿಚಾರ ಅಂದರೆ, ನಾವು ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ, ಅಂದರೆ ಚೈಲ್ಡ್ಹುಡ್ ಫ್ರೆಂಡ್ಸ್ ಅನ್ನೋಕ್ಕಿಂತ ಒಂಥರ ಬಾಂಧವ್ಯದಲ್ಲಿ ನನ್ನ ತಮ್ಮರು ಅವರಿಬ್ಬರು, ಇವು ನಾನು ನನ್ನ ಚೈಲ್ಡ್ಹುಡ್ ಫ್ರೆಂಡ್, ಬಾಲ್ಯದ ಗೆಳತಿ. ಸೊ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ. ನನ್ನ ಫ್ರೆಂಡ್ ಯಾರನ್ನೋ ಮಾತಾಡ್ಸೋಕೆ ಹೋಗಿದ್ದಾಳೆ, ಅದು ಯಾರೋ ನನಗೂ ಗೊತ್ತಿಲ್ಲ, ಅವರು ರಿಲೇಷನ್ ಇರಬೇಕು. ನನ್ನ ತಮ್ಮರಿಬ್ರು ಸೇರ್ಕೊಂಡು ದಿಲ್ ಖುಷ್ ತಿನ್ಕೊಂಡು ಇವೇ ನಾಲ್ಕು ಬಾಟ್ಲಿ ಎತ್ತಾಕೆಂಬುದ ಜ್ಯೂಸಿ ನಾವು. ಪಾಪ ಅವ್ರು ಊಟ ಮಾಡಿಲ್ಲ. ನಮ್ಮ ಇವನು ಕರಿಗಂತೂ ಬೇಡ, ಅವನ ಪರಿಸ್ಥಿತಿ ಹೇಳಕ್ ಆಗ್ತಿರ್ಲಿಲ್ಲ. ಸ್ನೇಹಿತರೆ, ಇನ್ನೇನು ಪಾಗಡ್ ಬಸ್ ಹತ್ತಾ ಇದ್ವಿ. ಪ್ರೈವೇಟ್ ಬಸ್ ಸ್ಟ್ಯಾಂಡ್ನಾಗ ಇದ್ವಿ. ಬಸ್ ಬಂತು, ತಿರ್ಗಿ ಗೌರ್ಮೆಂಟ್ ಬಸ್ಸು ಪಾಸ್ ಆಯ್ತು. ಅದು ಗೌರ್ಮೆಂಟ್ ಇದಕ್ಕೆ ಹೋತು ಬಸ್ ಸ್ಟ್ಯಾಂಡಿಗೆ. ನಾನು ನನ್ನ ತಮ್ಮರು, ಅಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ, ಇವಳೊಬ್ಳು, ಎಲ್ಲ ಜರ್ನಿ. ಇವನು ಬೂಮರ್ ಹಾಕಕ ಕೊಡಲಿ, ಅವ್ರು ಹಂಗೆ ಹಾಕ್ಬಾರ್ದಲ್ಲ ಹೇಳ. ಸೊ ನೋಡೋಣ ಜರ್ನಿ ಹೆಂಗಾಗುತ್ತೆ ಏನ್ ಕತೆ. ಸ್ನೇಹಿತರೆ, ಇದು ನಮ್ಮ ಚಳ್ಳಕೆರೆಯ ಗೌರ್ಮೆಂಟ್ ಹಾಸ್ಪಿಟಲ್ ನೋಡಿ ಹೋಗ್ತೈತೆ ಎಲ್ಲ. ಟ್ರಾಫಿಕ್ ಜಾಮ್ ಆಗುತ್ತೆ, ಪರವಾಗಿಲ್ಲ. ಇದೆಲ್ಲ ನಾವು ಈ ರೋಡ್ ನೋಡ್ದಂಗೆಲ್ಲ ನನಗೆ ಡಿಗ್ರಿದೇ ನೆನಪಿ ಬರುತ್ತೆ. ಇನ್ನೇನು ಸರ್ಕಲ್ ಬಂತು. ನಮ್ಮ ಚಳ್ಳಕೆರೆ ಒಳಗೆ ಅಷ್ಟೇ ನಾಲ್ಕು ದಿಕ್ಕಿನಲ್ಲಿ ಸೇರಿರೋದು, ಎಲ್ಲೂ ಇಲ್ಲ, ಎಲ್ಲ ಎಲ್ಲೂ ಇಲ್ಲ.
ಹೋದ್ರೆ ಬೆಂಗಳೂರು ಆ ಕಡೆ ಸೈಡ್, ನಾವೇನ್ ಬಂದ್ವಿ ಅದು ದುರ್ಗ ಸೈಡ್. ಇವಾಗ ಹೋಗ್ತಿರೋದು ಪಾವಗಡ ಸೈಡು. ಈ ರೂಟ್ ಹೋದ್ರೆ ಬಳ್ಳಾರಿ ಸೈಡು. ನಮ್ ಚಳ್ಳಕೆರೆ ಒಳಗೆ ನಾಲ್ಕು ದಿಕ್ಕಲ್ಲೂ ಸೇರಿರೋದಂದ್ರೆ ಒಂಥರ ಚೆನ್ನಾಗೈತೆ. ನೋಡೋಣ ಜರ್ನಿ ಹೇಗಿರುತ್ತೆ ಅಂತ. ಸ್ನೇಹಿತರೆ, ಇದೇನು ಅಲ್ಲಿ ಟ್ಯಾಕಿಸ್ ಕಾಣ್ತೈತೆ, ಅದು ಜೈರಾಮ್ ಟ್ಯಾಕಿಸು. ಇದೆಲ್ಲ ಇದಾಗೈತೆ ನೋಡಿ, ಆಲೆ ಬಿದ್ದೋಗಿರ್ಬೇಕು ಮೋಸ್ಟ್ಲಿ. ಎಲ್ಲ ಸೇಲಿಗೆ ಕೊಡ್ತಾರೆ, ಇನ್ನೇನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ರೈಲು ಹೋಗ್ತೈತೆ ಇಲ್ಲಿ ನೋಡಿ. ನಮ್ಮ ಗೂಡ್ಸು ಪ್ಯಾಸೆಂಜರು ಪ್ಯಾಸೆಂಜರು. ನನ್ನ ತಮ್ಮ.
ಅಲ್ಲಿ ಯಾವ್ದು ಇಡ್ತೀಯ?
ನಮ್ಮ ಚಳ್ಳಕೆರೆ ನೋಡಿ ಸ್ಟೇಷನ್ ಈ ಕಡೆ ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಸಿಗುತ್ತೆ. ಈ ರೋಡಲ್ಲೇ ಹೋಗ್ತೀವಿ. ಇಲ್ಲೇನು ಅಲ್ಲಿ ಬೈಕ್ ಕಾಣ್ತೈತೆ, ಆ ರೋಡಿಂದಾನೇ ಹೋಗ್ತೀವಿ. ಇಲ್ಲೊಂದು ನಾಲ್ಕೈದು ಕಲ್ಯಾಣ ಮಂಟಪ ಆಗಿದಾವೆ ನೋಡಿ. ಅಡ್ರೆಸ್ ಎಲ್ಲ ಐತೆ ಅಲ್ಲಿ. ಯಾಕೋ ಮೆಲ್ಲಕ್ಕೆ ಹೋಗ್ತೈತಿ, ನಿಲ್ಲಿಸ್ಬೇಕಲ್ಲ, ಅದಕ್ಕೆ ಮೆಲ್ಲಕ್ಕೆ ಹೋಗ್ತೈತಿ.
ಸೈಟೇ ಮಾಡ್ಬೋದು ಅನ್ಸುತ್ತೆ, ಅದಕ್ಕೆ ಕ್ಲೀನ್ ಮಾಡಾರ.
ಇಲ್ಲಿ ಪಾಳ್ ಬಿದ್ದಿರೋದಕ್ಕೆ ನಮ್ಮ ಕೋತಿಗಳೆಲ್ಲ ಸೈಟ್ ಮಾಡ್ತಾರೆ, ಅದು ಮಾಡ್ತಾರೆ ಅಂತ ಹೇಳ್ತಿದಾರೆ. ಎಲ್ಲೈತಾ
ಯಾವ್ದು ಆ ಸೈಡ್? ಮಸಾಲ.
ಸ್ಮಶಾನವು? ಅಲ್ಲಿ ಸ್ಮಶಾನ ಐತೆ. ಇವಾಗ ಎತ್ತುತ್ತಾರೆ, ಇನ್ನೇನು ಹೋಗ್ತೀವಿ. ಎಲ್ಲ ಹೆಂಗೆ ನಿಂತ್ಕೊಂಡದಾರ ನೋಡ್ರಿ, ಟ್ರಾಫಿಕ್ ಜಾಮ್.
ಒಂದು ಚಾಲೆಂಜಿಂಗ್.
ಸ್ನೇಹಿತರೆ, ಅಲ್ಲಿ ಎರಡು ರೈಲು, ಒಂದು ಬಸ್ ಯಾವ್ದೋ ಅಡ್ಡ ಬಂತು ನೋಡಿ. ಅಲ್ಲಿ ನೋಡಿ, ಗೂಡ್ಸಿಂದೊಂದು, ಒಂದು ಪ್ಯಾಸೆಂಜರ್. ಆ ಕಡೆದು ಪ್ಯಾಸೆಂಜರು, ಈ ಕಡೆ ಗೂಡ್ಸಿಂದು.
ಆ ಕಡೆ ಈ ಕಡೆ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗತ್ತೆ?
ಎಲ್ಲ ನೋಡ್ತಾರೆ ಬಿಡು, ಝೂಮ್ ಹಾಕಿ ನೋಡ್ತಾರೆ ಅತ್ತಾಗೆ ನೋಡೋರು. ಸ್ನೇಹಿತರೆ, ಇನ್ನೇನೋ ಟಿಕೆಟ್ ತಗೊಂಡ್ವಿ, ಹಣ ಕೊಡ್ತಾ ಇದಾರೆ. 80 ರೂಪಾಯಿ ತಗೊಂಡ್ರು, 200 ರೂಪಾಯಿ ಕೊಟ್ಟಿದ್ದೆ, 120 ವಾಪಸ್ ಕೊಟ್ಟಿದ್ದಾರೆ. ಒಂದು ಸೀಟಿಗೆ 80 ಪಾವಗಡಕ್ಕೆ, ಚಳ್ಳಕೆರೆ ಟು ಪಾವಗಡ. ಸ್ನೇಹಿತರೆ, ಇಲ್ಲೇನ್ ತೊಗರಿ ಕೂಳೆ ಎಲ್ಲ ಕಾಣ್ತದವ, ಎಲ್ಲ ಕೆಲವರೆಲ್ಲ ಬೆಸೆ ಮಾಡೋರ್ ಮಾಡ್ತಿದಾರೆ ನೋಡಿ. ಈ ಕಡೆ ದಾಲೆ ಬೆಸೆ ಮಾಡಿದಾರೆ. ಇವಾಗೆಲ್ಲ ಬೆಸೆ ಮಾಡಿ ಇನ್ನೊಂದ್ ತಿಂಗ್ಳಿಗಷ್ಟೇ ಮಳೆ ಇದು ಇರೋದು. ಅವಾಗ ಒಳ್ಳೆ ಬೆಲೆ ಇರುತ್ತೆ. ಕಡಲೆಕಾಯಿ, ತೊಗರಿ ಎಲ್ಲ ಬಿತ್ತುತ್ತಾರೆ ನೋಡಿ. ಇಲ್ಲ ಆ ಕಡೆ ಈ ಕಡೆ ಅರಗಿಸ್ತಿದಾರೆ ಆಲೆ. ಇದು ಒಂದ್ ಸ್ವಲ್ಪ ಬೀಳೈತೆ. ಈ ಕಡೆ ಸೈಡ್ ಎಲ್ಲ ಬರೀ ಬೆದ್ಲು. ಇಲ್ಲಿ ನೋಡಿ, ಯಾರೋ ಮೊನ್ನೆ ಬೋರ್ ಕೊರ್ಸಿರ್ಬೇಕು, ಇಷ್ಟ್ರಾಗೆ ನೀರ್ ಬಿಡ್ತಾ ಇರ್ತಾರೆ. ಅವ್ರ ನೀರಾವರಿ ಮಾಡ್ಬೋದೇನೋ ಗೊತ್ತಿಲ್ಲ. ನೀರಾವರಿ ಮಾಡಕ್ಕೋಸ್ಕರನೇ ಬೋರ್ ಕೊರ್ಸಿರೋದು ಅನ್ಸುತ್ತೆ. ಕುರಿ ಎಲ್ಲ ಮೇಯಕತ್ತದಾರೆ. ನಮ್ಮ ಆಡುಗಳು ನೋಡಿದ್ರೆ ಒಂಥರ ಖುಷಿ ಆಗುತ್ತೆ.
ಈ ಕಡೆ ಸೈಡ್ ಎಲ್ಲ ಬರೀ ಬೆದ್ಲೆ ಜಾಸ್ತಿ, ನೀರಾವರಿ ಕಮ್ಮಿ. ಇತ್ತೀಚೆಗೆ ಮಾಡ್ತಾರೆ ಇನ್ಮೇಲೆ. ಸ್ನೇಹಿತರೆ, ಕರೆಕ್ಟಾಗಿ 12 ಗಂಟೆ ಆಗೈತೆ. ನಾವು ಇವಾಗ ಸೂರ್ನಹಳ್ಳಿ ಕ್ರಾಸ್ ಆಗೈತೆ. ಇನ್ನೇನು ಇವಾಗ ಬರೋದೇ ಪರ್ಶಂಪುರ. ಇದು ಎಷ್ಟು ಗಂಟೆಗೆ ಹೋಗ್ತೀವಿ ಏನ್ ಕತೆ ಗೊತ್ತಾಗುತ್ತೆ, ನೋಡೋಣ. ಏನ್ ಮೆಕ್ಕೆಜೋಳ ಕಾಣ್ತೈತೆ, ಎಲ್ಲ ಡ್ರಿಪ್ ಮಾಡ್ಯದಾರ ನೋಡಿ. ಸ್ನೇಹಿತರೆ, ಅಲ್ಲಿ ಸೂರ್ನಹಳ್ಳಿ ಗೇಟ್ ಏನ್ ಕ್ರಾಸ್ ಆಯ್ತಾ ನೋಡಿ, ಚೋಳೂರಿಂದ ಈ ಕಡೆ ಪರ್ಶಂಪುರಕ್ಕೆ ಬರ್ತಾರೆ. ಇದು ಶಾರ್ಟ್ ಕಟ್ ರೂಟ್ ಆ ಕಡೆದು. ಸ್ನೇಹಿತರೆ, ಜೀವನ ಮಾಡೋಕ್ಕೆ ಯಾವುದೋ ಒಂದು ವ್ಯಾಪಾರ ನೋಡಿ, ಪ್ರತಿಯೊಬ್ಬರದ್ದು ಒಂದೊಂದು ಥರ ವ್ಯಾಪಾರ. ಅವನ ಯಾರು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡಿದ್ದಾರೆ. ಜೀವನ ಎಷ್ಟು ಕಷ್ಟ ಅಲ್ವಾ? ಸ್ನೇಹಿತರೆ, ಇಲ್ಲಿ ಬೇಸಾಯ ಮಾಡ್ತಾರೆ ನೋಡಿ. ಈ ಕಡೆ ಅಂತೂ ಬೆಂಗಾಡ ಬೇಯ್ತೈತೆ ಸುಮ್ಮನೆ, ಮಳೆ ಬಂದಿಲ್ಲ ಈ ಕಡೆ ಸೈಡ್ ಎಲ್ಲ. ನೋಡಿದ್ರೆ ಗೊತ್ತಾಗುತ್ತೆ, ಗಿಡಗಳೆಲ್ಲ ಬಾಡೋಗಿದಾವೆ. ವಾತಾವರಣನೇ ನೋಡಕ್ ಆಗ್ತಿಲ್ಲ, ಹಂಗಾಗ್ತಿದೆ ಪರಿಸ್ಥಿತಿ. ಇದು ಮಾದೇಪುರ ಗೇಟು. ಆ ಕಡೆಗೆ ಏನ್ ಹೋಗುತ್ತಾ ಅದೆಲ್ಲ ಮಾದೇಪುರ ಆ ಕಡೆ ಸೈಡ್. ಸ್ನೇಹಿತರೆ, ಅವಾಗಿದ್ಲಿ ನೋಡ್ತಾ ಇದ್ದೀನಿ, ಇವರಿಬ್ರು ನೋಡ್ತಿದ್ದೆ ಅಣ್ಣ ತಮ್ಮಗಳು. ನನಗಂತೂ ಒಂಥರ ಖುಷಿ ಆಗ್ತೈತೆ. ಮೋನಪ್ಪ ಈ ಕಡೆ ನಾಗೇಶಿ, ಅವನ ಆ ಕಡೆ ನನ್ನ ತಮ್ಮ, ಈ ಕಡೆ ನನ್ನ ಅಣ್ಣ. ನೋಡಿ ಏನ್ ಪ್ರೀತಿ ಅಲ್ವಾ. ಸ್ನೇಹಿತರೆ, ಲಿಂಗದಹಳ್ಳಿಯಲ್ಲಿ ಇದ್ವಿ. ಇದು ಪಾವಗಡ ತಾಲೂಕು ಸೇರುತ್ತೆ, ತುಮಕೂರು ಜಿಲ್ಲೆ ಡಿಸ್ಟಿಕ್. ಇನ್ನು ಸ್ವಲ್ಪ ದೂರ ಹೋಗ್ತೀವಿ ಇನ್ನೇನು. ಸ್ನೇಹಿತರೆ, ಲಿಂಗದಹಳ್ಳಿ ಹತ್ರ ಬೆಟ್ಟ ನೋಡಿ ಎಷ್ಟು ಚೆನ್ನಾಗೈತೆ ಇದು. ನನಗೆ ದುರ್ಗ ನೆನಪಿ ಬರುತ್ತೆ ಈ ಬೆಟ್ಟಗಳು ಎಲ್ಲ ನೋಡಿದಾಗ. ಏನ್ ಚೆನ್ನಾಗೈತೆ ನೋಡಿ. ಅಲ್ಲಿ ಶಿವಂದು ವಿಗ್ರಹ ಐತೆ, ನೀಲಿ ಏನ್ ಕಾಣ್ತೈತೋ ಅದು ಝೂಮ್ ಮಾಡಕ್ ಆಗ್ಲಿಲ್ಲ. ಇಲ್ಲಿವರೆಗೂ ಐತೆ ಬೆಟ್ಟ. ಇನ್ನೇನು ಸ್ವಲ್ಪ ದೂರನೇ ಪಾವಗಡ ಇರೋದು. ಈ ಗುಡ್ಡಗಳು ನೋಡಕ್ಕೆ ಒಂಥರ ಚಂದವಾಗಿರುತ್ತೆ. ಎಷ್ಟು ಚಂದ ಅಂದ್ರೆ ನೋಡಿ, ಒಂಥರ ಅದೈತಲ್ಲ ಮಂಜಿನ ತರ, ನೋಡಕ್ಕೆ ಒಂಥರ ಚಂದ. ಇದು ಯಾವ ಊರು ಅಂತ ಗೊತ್ತಿಲ್ಲ. ಲಿಂಗದಹಳ್ಳಿ ಆ ಕಡೆ ಇದೆ. ನಮ್ಮ ಕಡೆಗೂ ನೋಡಿ ಎಷ್ಟು ಚೆನ್ನಾಗಿ ಘಾಟ್ ಸೆಕ್ಷನ್ ತರ ಇರುತ್ತೆ. ಅಂದ್ರೆ ಓಪನಿಂಗ್ ಇರುತ್ತೆ ಅಷ್ಟೇ, ಇನ್ನಿಲ್ಲ. ಅಂದ್ರೆ ಫುಲ್ಲು ಗಿಡ ಮರಗಳು ಫುಲ್ ಇರಲ್ಲ ಅಷ್ಟೇ, ಬಟಾ ಬೈಲು ಅಂತಾರ.
ಇಲ್ಲಿ ಅಡಿಕೆ ತೋಟ ಐತೆ. ಸ್ನೇಹಿತರೆ, ಅವಾಗಲೇ ಏನ್ ಬೆಟ್ಟಗಳೆಲ್ಲ ನೋಡಿದ್ವಿ, ಅದು ರಂಗ ಸಮುದ್ರ ಹತ್ರ ಇರೋದು. ಇದೊಂದು ಹಳ್ಳಿ ಗ್ರಾಮ ರಂಗ ಸಮುದ್ರ ಅಂತ ನೋಡಿ. ಇಲ್ಲಿ ಮೇಕೆಗಳೆಲ್ಲ ನೋಡಿ ಎಷ್ಟು ಚೆನ್ನಾಗದಾವೆ. ಅಲ್ಲಿಂದ ಅಲ್ಲಿ ರಸ್ತೆ ಒಂದ್ ಸ್ವಲ್ಪ ಸರಿ ಇಲ್ಲ. ರಂಗ ಸಮುದ್ರ ಹತ್ರ ತಿರ್ಗಾ ಲಿಂಗದಳ್ಳಿಯಿಂದ ರಸ್ತೆ ಎಲ್ಲ ಎಕ್ಕುಟ್ಟು ಹೋಗ್ಬಿಟ್ಟೈತೆ. ಸರ್ಕಾರದವ್ರು ಏನ್ ಮಾಡಕತ್ತಾರೋ ಗೊತ್ತಿಲ್ಲ. ಈ ವಾತಾವರಣ ನೋಡಕ್ಕೇನೆ ಬರ್ಬೇಕು, ಚೆನ್ನಾಗೈತೆ. ಸ್ನೇಹಿತರೆ, ಇನ್ನೇನು ಬಂದ ಇದ್ವಿ ಪಾವಗಡಕ್ಕೆ, ಎಂಟ್ರಿ ಕೊಟ್ವಿ. ನಮ್ಮ ಗ್ಯಾಂಗ್ ಜೊತೆಗೆ ಬಂದ ಇದ್ವಿ. ನಮ್ಮ ಗ್ಯಾಂಗ್ ಪರಿಸ್ಥಿತಿ ನೋಡಕ್ಕಾಗ್ತಿಲ್ಲ. ಎಷ್ಟೊತ್ತಿ ಬರುತ್ತೆ ಎಷ್ಟೊತ್ತಿ ಇವಂತೂ ತೂಗುಡ್ಸಿ ತೂಗುಡ್ಸಿ ಸಾಕಾಗೈತೆ ಎರಡಕ್ಕೂ. ಸ್ನೇಹಿತರೆ, ಇನ್ನೇನೆಲ್ಲ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸ್ನೇಹಿತರೆ, ಇನ್ನೇನು ಬಂದ ಇದ್ವಿ. ನಮ್ಮ ಗ್ಯಾಂಗ್ ಇಲ್ಲೆಲ್ಲ ಇದಾರೆ ನೋಡಿ. ಇದೊಂದು ಎರಡು ಬಾರಮ್ಮೆ ಅತ್ತಗೆ ಅಂತದ ನಮ್ಮ ಮನೆಗಳ ಪರಿಸ್ಥಿತಿ ನೋಡಕ್ಕಾಗ್ತಿಲ್ಲ. ನಮ್ ಗ್ಯಾಂಗ್ ಹೆಂಗೈತೆ ಸ್ನೇಹಿತರೆ, ಇನ್ನೇನು ಬಂದ್ವಿ. ಇಲ್ಲೆಲ್ಲ ಹೆಂಗ ರಶ್ ಇಲ್ಲ ಅಂತದಾರೆ ಇವರು. ಆ ಮುಖದಲ್ಲಿ ಏನ್ ಹ್ಯಾಪಿನೋ, ರಶ್ ಇಲ್ಲ ಅಂತಂದ್ರೆ. ಅಪ್ಪ, ನಿಮ್ಮ ಹೈಟಿಗೆ ನಾವು ಮ್ಯಾಚ್ ಆಗಲ್ಲಲ್ಲೋ. ಇವರ ಕೂದಲುಗಳು ಪರ್ರ ಅಂತ ಎಗ್ರು ಹೋಗ್ತವೆ ಇನ್ನು ಸ್ವಲ್ಪ ಹೊತ್ತಿಗೆ. ಸ್ನೇಹಿತರೆ, ಅಣ್ಣ ಏನು ಕ್ಲೀನ್ ಮಾಡ್ತೈತೆ, ಚಪ್ಪಲಿನೆಲ್ಲ ಇಲ್ಲಿ ಹಾಕೊಂಬಂದಿದ್ರಲ್ಲ ಅವನ್ನೆಲ್ಲ ತೆಗ್ದು ತೆಗ್ದು ಇಲ್ಲೊಂದು ಈಗ ಅಲ್ಲೊಂದೈತೆ. ತಿರ್ಗಾ ಆ ಚೀಲದಾಗೆಲ್ಲ ಚಪ್ಪಲಿನೇ ಇರೋದು ಎಲ್ಲ ನೋಡಿ ಹೆಂಗೆ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ತೆಗ್ದಾಕ್ತಾ ಇದ್ದಾರೆ. ಅದೇ ಮತ್ತೆ ಒಂದು ಕಡೆ ಕಲೆಕ್ಟ್ ಮಾಡ್ತಾರೆ. ಇಬ್ರು ಬಂದಿದ್ದಾರೆ ಸ್ನಾನ ನಡೀರಿ, ಮತ್ತೆ ಮಾಡ್ತೀರಾ ಹೆಂಗೆ? ಸ್ನೇಹಿತರೆ, ಇಲ್ಲೇನು ಬಟ್ಟೆ ಎಲ್ಲ ಇರ್ತವೆ ಅವನ್ನೆಲ್ಲ ರೀಸೈಕಲ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಹೊಟ್ಟೆ ಎಲ್ಲ ಕೂಡ ಅಲ್ಲಿ ಅವೆಲ್ಲ ಚಪ್ಪಲಿ ಬಿಟ್ಟಿದ್ದಾರೆ. ಅವು ಕ್ಲೀನಿಂಗ್ ಚೆನ್ನಾಗಿದೆ. ಇದು ಗಂಡು ಮಕ್ಕಳದ್ದು ಸ್ನಾನದ ಕೊಳದ್ದು. ಆ ಕಡೆ ಎಲ್ಲ ಬಟ್ಟೆ ಎಲ್ಲ ಉಟ್ಕೊಳ್ತಾರೆ. ಶನಿ ಮಹಾತ್ಮನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಸ್ನೇಹಿತರೆ ನೋಡಿ, ಇವನು ನನ್ನ ಮುಖನೇ ತೋರ್ಸಲ್ಲ ತೋರ್ಸಲ್ಲ ತೋರ್ಸಲ್ಲ. ಹೋಗು. ಡ್ಯಾಂಡ್ರಫ್ ಆಗೈತೆ. ಹ್ಞೂ ಕಣೋ, ಅದ್ರದ್ದೇ ಪ್ರಭಾವ. ಅವನಿಗೆ ಬಿಳೆ ಸೊಪ್ಪು ಸರ್ವೋಗೈತಿ ಇಬ್ರಿಗೂ. ಇವ ಮುಖದಲ್ಲಿ ಬಿಳೆ ಸೊಪ್ಪು, ಅವ ತಲೆಯಲ್ಲಿ ಡ್ಯಾಂಡ್ರಫ್. ಸ್ನೇಹಿತರೆ, ಇನ್ನೇನು ಹೋಗ್ತೀವಿ, ಎಲ್ಲ ಮುಗೀತು ಇಲ್ಲೇ ಅದು ಕೆಲಸ. ಇವಾಗ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ತೀವಿ.
ನನ್ನ ತಮ್ಮ ಇವನು ಅಲ್ಲೊಂದ್ ಚಪ್ಪಲಿ ಹಾಕಿದಾನೆ, ಇಲ್ಲೊಂದ್ ಚಪ್ಪಲಿ. ಯಾಕಂದ್ರೆ ಅವನವ್ರು ಡಿಂಗ್ ಆಗ್ಯದ. ನಾಗಪ್ಪನ ಹೊಸವು ನಮ್ಮವು ಹೋಗ್ತಾವಂತಂದು. ಸೊ ಏನಾದ್ರೂ ಹಾಕೊಂಡೋಗಿರೋದು ತಂದ್ ಬಿಡ್ತಾರೇನೋ ನೋಡೋಣ, ವೇಟಿಂಗು. ಇವಾಗಾರ ಹೇಳಿದ್ರು ಪಾಪ, ಅವು ಏನ್ ಮಾಡಕ್ಕಾಗಲ್ಲ, ಎಮರ್ಜೆನ್ಸಿ ಇರೋರು ಹೋಗ್ತಾರೆ. ಇಲ್ಲಿ ಒಂದ್ ಸ್ವಲ್ಪ ಹೂವು ತಗೊಂಡ್ವಿ ಅಷ್ಟೇ. ಇವಾಗ ಹೋಗಿ ದೇವಸ್ಥಾನಕ್ಕೆ ಬಂದು ಊಟ ಮಾಡಿ ಒಂದೇ ಸರಿ ಚಪ್ಪಲಿ ಹಾಕೊಂಡು ಹೋಗ್ತೀವಿ. ಟೈಮ್ ಆಗುತ್ತೆ ಅಂತ ಬಡ್ಕೊಂತದ ಇವೆರಡು ಕಪ್ಪಿಗಳು. ಸ್ನೇಹಿತರೆ, ಇನ್ನೇನ್ ದೇವಸ್ಥಾನದ ಹತ್ರ ಬಂದ್ವಿ. ಒಂದ್ ಸ್ವಲ್ಪ ರಶ್ ಐತೆ ನೋಡಿ ಎಲ್ಲ. ಇಲ್ಲಿ ಎಲ್ಲ ಒಬ್ಬೊಬ್ರೆ ಪೋಸ್ಟ್ ಮಾಡಕತ್ತಿದ್ದಾರೆ. ಬರ್ರ. ಕಾಯಿ ಹೊಡ್ಕೊಂಡ್ ಇಲ್ಲ ಅದ, ಇಲ್ಲೇ ಹೊರಗಡೆನೆ ನೋಡಿ ಕಾಯಿ. 5-5 ರೂಪಾಯಿ ಕೊಡ್ಬೇಕು. ಇಲ್ಲಿ ನೋಡಿ, ಕಾಯಿ ಹೊಡ್ಕೊಡಕು ಎಲ್ಲತ್ತೂ ಸಮಸ್ಯೆ, ಅದು ಇದು ಅಂತ ಇದು ಮಾಡ್ತಿರ್ತಾರೆ ಇಲ್ಲಿ. ಸ್ನೇಹಿತರೆ, ಇನ್ನೇನು ಬಂದ್ವಿ ದೇವಸ್ಥಾನದಾಗೆ ಎಲ್ಲ. ಸ್ನೇಹಿತರೆ, ಎಲ್ಲ ಊಟ ಮಾಡ್ತಾ ಇದೀವಿ. ಎಲ್ಲ ನೋಡಿ, ಜನಗಳೆಲ್ಲ ಊಟ ಮಾಡ್ತಾರೆ, ನಾನು ಊಟ ಮಾಡ್ತಾ ಇದೀವಿ. ಇವಾಗ ಅನ್ನ ಸಾರು ಎಲ್ಲ ಬಂತು ಇನ್ನೇನು. ಸ್ನೇಹಿತರೆ, ಇನ್ನೇನು ಬಸ್ ಸ್ಟ್ಯಾಂಡಿಗೆ ಬಂದಿದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೋಗ್ತೀವಿ. ಅಂತೂ ಇಂತೂ ಪಾಗಡ ಬಿಟ್ಟು ಎಲ್ಲ ಇನ್ನೇನು ಮುಂದಿನ ಪಯಣ ನಮ್ಮ ಊರಿನ ಕಡೆಗೆ ಹೋಗ್ತಾ ಇದ್ವಿ. ಫುಲ್ ರಶ್ ಅಂದ್ರೆ ರಶ್ಶು, ನೋಡಕ್ಕಾಗ್ತಿಲ್ಲ, ಕುತ್ಕೊಳಕ್ಕಾಗ್ತಿಲ್ಲ ಅಂತ ಪರಿಸ್ಥಿತಿ. ಇಲ್ಲೊಬ್ಬ ಅಕ್ಕ ಬಂತು, ಅವ್ರ ಪಾಪ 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 ಇತ್ತು. ಅವರಿಗಂತೂ ಸೀಟ್ ಸಿಗುತ್ತಾ ಇಲ್ಲ ಅನ್ಕೊಂಡ್ವಿ. ಅಂತೂ ಇಂತೂ ಹೆಂಗ ಹಿಂಗ್ ಸಿಕ್ತು. ಸೊ ನೋಡೋಣ ಈ ಜರ್ನಿ ಹೆಂಗಾಗುತ್ತೆ ಏನ್ ಕತೆ ಅಂತ ಹೇಳ್ತೀವಿ. ಸ್ನೇಹಿತರೆ, ಇನ್ನೇನೋ ಚಳ್ಳಕೆರೆಗೆ ಬಂದು ಇಳಿದ್ವಿ. ಇವನಿಗೆ ಕಾಲದ ಚಪ್ಪಲಿ ಇರ್ಲಿಲ್ಲಲ್ಲ, ಅದಕ್ಕೆ ಗುರುಭವನಕ್ಕೆ ಹೋಗಿ ಒಂದ್ ಸ್ವಲ್ಪ ಚಪ್ಪಲಿ ತಗೊಂಡು ಹೋಗೋಣ ಅಂತ ಒಂದ್ ಜೊತೆ ಅಷ್ಟೇ. ಇವೆರಡು ಕಪ್ಪಿಗಳು ಇಲ್ಲಿ ಬರಕತ್ತದ. ಸ್ನೇಹಿತರೆ, ಇದು ನಮ್ಮ ಚಳ್ಳಕೆರೆ ತರಕಾರಿ ಮಾರ್ಕೆಟು ನೋಡಿ. ಅಲ್ಲ ತಿರ್ಗಾ ಇದೆಲ್ಲ ಅದೇ. ಇವಾಗೆಲ್ಲ ಖಾಲಿ ಆಗೈತೆ ಎಲ್ಲ, ಸ್ವಲ್ಪ ಸ್ವಲ್ಪನೇ ಇನ್ಮೇಲೆ ಎಲ್ಲ ಖಾಲಿ ಹೋಗ್ತಾರೆ. ಇನ್ನೇನು ಹೊತ್ತಾಗೈತಲ್ಲ ಆಲೆ. ಟೈಮ್ ನೋಡಿ, 6 ಗಂಟೆ ಆಗೈತೆ. ಇವರಿಬ್ರು ಮಾತಾಡ್ತಾರೆ ನೋಡ್ಬಿಟ್ರೆ. ಸೊಪ್ಪು ತಾಣಕ್ ಬಂದಿದೀವಿ. ಮಮ್ಮಿಗೆ ಸೊಪ್ಪು ಬೇಕಾಯ್ತಂತೆ, ಅವ್ರ ಅಮ್ಮಗೆ. ಮಮ್ಮಿ 20 ರೂಪಾಯಿಗೆ 3 ಸೀಡು ಪಲ್ಕದ್ದು, ಮೆಂತ್ಯದ್ದು, ಕೊತ್ತಂಬರಿ ತಾಂಡ್ಲೇನೋ ಗೊತ್ತಿಲ್ಲ. 2 ಮೆಂತೆ ಒಂದು ಪಲ್ಕ ತಾಂಡ್ಲು. ಇನ್ನೇನು ಹೊರಡ್ತೀವಿ ನಮ್ಮ ಊರಿಗೆ. ಇನ್ನು ಎಲ್ಲೆಲ್ಲಿಗಾನ ಹೋಗೋದೈತೇನ್ರಪ್ಪ, ಇವಾಗ ಹೇಳ್ಬಿಡ್ರಿ. ನಮ್ಮ ಪಯಣ ಊರಿನ ಕಡೆಗೆ ಎಲ್ಲನಯ್ಯ. ನಮ್ಮನಪ್ಪ ಅಂತೂ ಎಷ್ಟೊತ್ತಿಗೆ ಹೋಗೇನು, ನಮ್ಮ ಅಡ್ವಿ ನೋಡೇನು. ಅಪ್ಪ, ಒಂದು ಏರೋಪ್ಲೇನ ಇಲ್ಲ ಒಂದ್ ಕಾರನ ಬುಕ್ ಮಾಡ್ರಪ್ಪ, ಆರಾಮಾಗ. ಅಲ್ಲ, ಅಕ್ಕ ತಮ್ಮ ಸೇರ್ಕೊಂಡು ಅಲ್ಲ.
ಇವು ನಮ್ಮಪ್ಪಗಳು ಒಟ್ಕೊಂಡಿದ್ರೆ ಕಾರೇ ತಗೊಂಡು ಹೋಗೋದಾಯ್ತದ. ಅವ್ರ ನೋಡಿದ್ರೆ ಫ್ರೀ ಇದ್ರೆ ಮಾತ್ರ ಹೋಗ್ಬೇಕು ಅಂತಾರೆ. ಇನ್ನು ಎಷ್ಟು ಆರಾಮ ಆಗ್ಬೇಕು ನಮಗಂತೂ ಗೊತ್ತು. ನಮ್ಮಪ್ಪ ಇವ್ರು ಪರ್ಮಿಷನ್ ಕೊಟ್ಟು ಅಲ್ಲಲ್ಲ, ಹಿಂಗ್ ಹೋಗಕ್ಕೆ ಪರ್ಮಿಷನ್ ಕೊಟ್ಟಿರೋದೇ ಅಪರೂಪ. ನೀವು ಅದ್ರಾಗ ಬೇರೆ ಕಂಡೀಷನ್.
ಅಲ್ಲ, ಪೀಕ್ಲಾಟಕ್ಕೆ ಇಕ್ತಾರೆ, ಬಂದ್ರ ಎಲ್ಲ ಇದ್ರ ಬಂದ್ರ.
ಸ್ನೇಹಿತರೆ, ಇವಳು ತೊಗರಿ ಬೇಳೆ ಏನೋ ಮಿಸ್ ಆಗಿತ್ತಂತಂದು ಯಾವತ್ತು ಅವರಮ್ಮ ತಗೊಂಡ್ ಬೇಕಾದ್ರೆ ಮಿಸ್ ಆಗಿತ್ತಂತೆ. ಅದಕ್ಕೆ ಕೇಳೋಣ ಅಂತ ರೇಷನ್ ಅಂಗಡಿಗೆ ಬಂದಿದ್ವಿ.
ಅಣ್ಣ, ಮೊನ್ನೆ ನಮ್ಮಮ್ಮ ರೇಷನ್ ತಗೋಯ್ತಲ್ಲ, ನೀವು ತೊಗರಿಬೇಳೆ ಕೊಟ್ಟಿಲ್ಲ. ಚೀಟಿ ನಾನು ತಂದಿಲ್ಲ, ನಾವೆಲ್ಲ ಅವ್ರು ನಿಮ್ಮ ಮಗ ಇದ್ರು ಅವತ್ತು.
ಚೀಟಿ ತರಬೇಕು, ಅದಕ್ಕೆ ಚೀಟಿ ತರಬೇಡ ಗೊತ್ತಿಲ್ಲ ಅಂತ ಅಂದ್ರು. ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ. ನಡಿಯಮ್ಮ, ಇನ್ನ ಎಲ್ಲೆಲ್ಲಿ ಸುತ್ತರಿಸ್ತೀರಲ್ಲೇ ನನ್ನನ್ನ? ಇವತ್ತು ನಿಜ ನಾನು ಚಳ್ಳಕೆರೆ ಫುಲ್ ರೌಂಡ್ ಓಡಿಸ್ತಾರೇನೋ ಗೊತ್ತಿಲ್ಲ ಇವರು. ಸ್ನೇಹಿತರೆ, ಇನ್ನೇ ನೋಡ್ತೀವಿ, ಗರಣಿಗೆ ಹೋಗ್ತೀವಿ. ಹೈವೇಯಿಂದ ನಡ್ಕೊಂಡು ಹೋಗ್ತೀವಿ. ನಾನು ಸ್ವಲ್ಪ ದೂರ ಇರುತ್ತೆ ಇನ್ನೇನು ಅಷ್ಟಕ್ಕೆ. ನಮ್ಮೂರಿನ ಬಸ್ ಇತ್ತು, ಅಲ್ಲಿಂದ ನಡ್ಕೊಂಡು ಬರೋ ಅಷ್ಟೊತ್ತಿಗೆ ಆಗ್ತಿರ್ಲಿಲ್ಲ. ಹಾಗಾಗಿ ಇನ್ನೇನು ನಡ್ಕೊಂಡು ಹೋಗ್ತೀವಿ, ಇಲ್ಲಿಂದಾನೇ ಹತ್ರ ಆಗುತ್ತೆ. ಸೊ ಇನ್ನೇನು ಬಸ್ ಹೊರಡುತ್ತೆ, ಇದು ಹಿರಿಯೂರಿಗೆ ಹೋಗುತ್ತೇನೋ, ಆ ಬಸ್ಸಿಗೆ ಹತ್ಕೊಂಡೋಗ್ಲಿ ನೋಡೋಣ. ಸ್ನೇಹಿತರೆ, ಇನ್ನ ಸೂರ್ಯ ಅಸ್ತ ಆಗಿಲ್ಲ. ಇವ್ ನೋಡಿ ಎಕ್ಕಡ ಹೋಗ್ಲಿ ಅಂತ. ಸೊ ಈ ಬಸ್ಸಲ್ಲಿ ಬಂದ್ವಿ, 20 ರೂಪಾಯಿ ಚಾರ್ಜ್ ತಗೊಂಡ್ರು. ಹೂನು, ಇವ್ರ ರಿಯಾಕ್ಷನ್ ನೋಡಕ್ ಆಗ್ತಿಲ್ಲ. 20 ರೂಪಾಯಿ, 20 ರೂಪಾಯಿ. ನೋಡಿ ನಮ್ ಗರಣಿ ಹಳ್ಳ ಹೆಂಗೈತಂತ. ಅದು ಚಾನಲ್ ನೀರು ಹೋಗೋದು, ಕಾಲುವೆಯಲ್ಲಿ ಹೋಗೋದು. ಇದು ನಮ್ ಗರಣಿಯಿಂದ ಬರ್ತಾವ ನೀರು, ಆ ಕಡೆಯಿಂದ ಬರ್ತಾವ, ಮರ್ಕೊಂಟೆ ಇದ್ದ ಈ ಕಡೆ ಎಲ್ಲ ಹೋಗ್ತವೆ. ನೋಡಿ ನೀ ಅವಾಗಿದ್ವಲ್ಲಪ್ಪ.
ಕೊಚ್ಚೆ.
ಕೊಚ್ಚನೆ ಮತ್ತೆ ಎಲ್ಲ ಕೊಚ್ಚೆ ಆಗೈತೆ. ಸೊ
ಪರಂಗಿ ನೋಡೋದ್ರಕ್ಕೆ ಹೆಂಗ್ ಹಾಕಿದಾರೆ?
ಪರಂಗಿ ಹೆಂಗ್ ಹಾಕಿದಾರಂತ ಇವನು. ಓ ನೋಡ್ರಿ, ಕಟ್ಟೆ ನೋಡೋದೇನ್ ಕೇಳ್ತೀಯ. ಸೂರ್ಯ ಸೂರ್ಯ ಅಸ್ತ ಅದು ನೋಡಿ. ನಮ್ಮ ಇಲ್ಲಿ ಹೈವೇಗೆ ಏನ್ ಹಾಕಿದಾರ, ಗಿಡಗಳೆಲ್ಲ ಚೆನ್ನಾಗ್ ಬರ್ತದವೆ, ಹುಲ್ಲೆಲ್ಲ ಚೆನ್ನಾಗೈತೆ. ಸೊ ನಮ್ ಸೈನಿನ ಜೊತೆಗೆ ನಾವು ಹೋಗಕತ್ತ ಇದ್ವಿ. ನೋಡಿ, ನಮ್ಮನು ಇಷ್ಟೊತ್ತು ತೆಗಿದಿಲ್ದನ್ ಫೋನ್ ಇವಾಗ ಮುಟ್ಟಿದಾನೆ.
ಪ್ಯಾಂಟ್ ಇವು ಬೀಗಗಳು.
ಇವನೇ ಆತ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ದಾನೆ ನಮ್ ನಾಗಪ್ಪ ಬೀಗ.
ಈಗ ಅಲ್ಲ ಕಣ, ಅವನ ಹಿಂದೆ ಬಸ್ನಾಗ ಒಬ್ಬ ಹುಡುಗ.
ಕೂತಿದ್ದ ನಮ್ಮಿಂದ ಅವನು.
ಅವನು ಸುಮ್ಮನೆ ಬೀಗ ಇಗ್ಗದು, ಪ್ಯಾಂಟ್ ಇಗ್ಗದು, ಹಂಗ್ ಮಾಡ್ತಿದ್ದ.
ಈಗಿನ ಹುಡುಗರಂತೂ ಬೋಲು ತೀಟ್ಕೆ ಮಾಡ್ತಾರೆ ಫ್ರೆಂಡ್ಸ್, ನಂಬೇಡ್ರಿ ಯಾರನ್ನು. ಸ್ನೇಹಿತರೆ, ನಮ್ಮ ಸೈನಿನ ಜೊತೆಗೆ ಹೋಗ್ತಾ ಇದ್ವಿ ನಮ್ಮ ಕಪ್ಲೆ ಒಳಕ. ಇನ್ನ ಕಪ್ಲೆ ಒಳಕ್ಕೆ ಇನ್ನ ಕಪ್ಲೆನೇ ಬಂದಿಲ್ಲ. ಇನ್ನ ಗರಣಿ ಗೇಟ್ ಅಲ್ಲೇ ಐತೆ. ಸೊ ಹೈವೇಗೆ ಬಂದವೆಲ್ಲ ಇಲ್ಲೇ ನಿಲ್ಸೋದು, ಅಲ್ಲೇನ್ ಕಾಣ್ತೈತೋ ಅಲ್ಲೇ ನಿಲ್ಸೋದು.
ಕೆಳಗ್ಲಾಸಿ ಬರಲ್ಲ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ವಿ. ತುಂಬಾ ದಿನಗಳಾದ್ಮೇಲೆ ನಮ್ಮ ಸೈನಿನ ಜೊತೆಗೆ ಹೋಗ್ತಿರೋದು ನೋಡಿ. ಮನಪ್ಪ ಒಂದ್ ಸ್ವಲ್ಪ ಫೇಸ್ ಔಟ್ ಮಾಡ್ರೋ. ಎಲ್ಲ ಅಲ್ಲಿ ಯಾರೋ ಬೋರ್ ಹಾಕ್ಸಿದಾರ ಅಂತಂದು ನೋಡಿದ್ದು ನೋಡಿದ್ದೆ.
ಏನೇನು ಹೇಳ್ಬೇಕ ಹೇಳಂತಲ್ಲ.
ಆ, ನವಿಲು! ಸ್ನೇಹಿತರೆ, ಅಲ್ಲಿ ಬೋರ್ ಐತಲ್ಲ, ಅಗೋಲ್ ಹೋಗ್ತದ ನೋಡಿ ಹಿಂಡಿಂಡು. ಮೊನ್ನೆ ಅದು ಪಕ್ಷಿ ಚೆನ್ನಾಗಿ ಆರದು ಅಲ್ಲೊಂದೇ ನಾನು ನೋಡಿದ್ದು. ಭಾಳ ಹೊತ್ತು ನೋಡಿದೆ, ಯಾಕಂದ್ರೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅದು. ಬಂದ ತಕ್ಷಣ ಈ ಅಮ್ಮ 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 ಅಂತ ಕರೆದ್ಲು. ನಮ್ಮ ಮನೆಗಿನ್ನ ಹೋಗಿಲ್ಲ, ನೋಡ್ಬೇಕು. ನೋಡಿ ಹೆಂಗೆ ಅನಿಸ್ತೈತೆ. ಹಿಂಗೆಸೆ ಬಂದ ನಮ್ಮ ಜೂವಿ ಬಂದ, ನಮ್ಮಮ್ಮ ಅಲ್ಲಿಗೆ ವೇಟಿಂಗ್ ವೇಟಿಂಗ್. ಕಾಯಿ ಇದ್ರೆ ಹೊಡಿತೀನಿ. ಅದು ಕಾಯಿ ಒಂದೇ ಇಕ್ಕಿದ್ ನೀನು. ಹ್ಞೂ, ಹೊಡೆಸ್ಕೊಂಬಂದೆ. ನಮ್ಮ ಬುಜ್ಜಿಗಳೆಲ್ಲ ಬಂದು, ಅಬ್ಬಬ್ಬಬ್ಬ, ಎಲ್ಲವೂ ಬಂದು. ಚುಕ್ಕ ತಗೋತಮ್ಮ.